नोटफिक <laughs> ವಿಶೇಷ ಆಹ್ವಾನಿತರ ಕಡೆಯಿಂದ ಅಪಘಾತ ವಿಮೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಪ್ರಕಾಶ್ ಹಿರೇಮಠ್ ಹಾಗೂ ಪ್ರಕಾಶ್ ಮುಳ್ಳೋಣಿ ಅವರಿಗೆ ಸರದ ಜೊತೆಗೆ ಹುಬ್ಬಳ್ಳಿ ಧಾರವಾಡದ ನಟ್ಟಿನ ಧಾರವಾಡ ಬೇಡವನ್ನ ನೀಡುವುದಕ್ಕೂ ಮಾತ್ರ ಸನ್ಮಾನ್ಯ ನಾಡಿನ ಮಕ್ಕಳಿಗೆ ಸನ್ಮಾನವನ್ನ ನೆರವೇರಿಸಿಕೊಳ್ತಾ ಇದ್ದಾರೆ ಚೌಪರೆಯನ್ನು ಮಾತ್ರ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಂಡಿರುವುದು ಅಂತ ಹೇಳಿ

ಬೆಳೋ ಬಿಳಾಕಿನ ಕಾರ್ಯಕ್ರಮದಲ್ಲಿ ಹಾಗೂ ಈ ಚಿತ್ರಕೃತ ಜ್ಞಾನ ಯೋಜನೆಯದ ಸಬಾತುಗಳ ಉಷ್ಟಾ ಸರಿ 23 ಗ್ಯಾರಂಟಿ ಅವರ ಇಲ್ಲಿಯ ಉಸ್ಥೋರಿ ಸದಸ್ಯರುಗಳು ಕಾರ್ಯಕಚೇತಿವಾರ ಅದಂತಾ ಶ್ರೀ ಸಂತೋಷ್ ದಾಡ್ ಅವರ

டகாணவரே விஜயானந்த காஷப்னவர எம் ஆர் பாட்டீல் வசவரா சேவண்ணன் அவர மேல்மனைய சத சென்வரீத் И у нас почти... Каждый раз на фотографии, каждый раз на

ಇವತ್ತು ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಉದಯ ಆಗಿದೆ ಈ ಸಂಘಟನೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿ ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಅಂತಕ್ಕಂಥ ಈ ಸಂಘಟನೆಯನ್ನ ನಾಡಿಕೊಂಡು ಇವರದೇ ಆದಂತ ಹಕ್ಕು ಬಾಧ್ಯತೆಗಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮಾಡ್ಕೊಂಡಿದೆ ಮತ್ತೆ ಇವರ ಆಗುವ ಸಂಘಟನೆ ಕೆಲಸವನ್ನು ಮಾಡಲಿ ಹೇಳಿ ನಾನು ಈ ಸಂದರ್ಭದಲ್ಲಿ ಆಸಿಸಲಿಕ್ಕೆ ಬಯಸ್ತಾ ಇದ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘಟನೆ ಆಮೇಲೆ ಹೋರಾಟವನ್ನು ಮಾಡಬೇಕು ನಿಮ್ಮ ಹಕ್ಕುಗಳ ರಕ್ಷಣೆ ಆಗಬೇಕಾದ್ರೆ ನಿಮಗೆ ನ್ಯಾಯ ಸಿಗ್ಬೇಕಾದ್ರೆ ನಿಮಗೆ ಎಲ್ಲ ರೀತಿಯ ಅವಕಾಶಗಳು ಸಿಗ್ಬೇಕಾದ್ರೆ ನೀವು ಸಂಘಟನೆ ಆಗಲೇಬೇಕು ಶಿಕ್ಷಣ ಪಡ್ಕೊಳ್ಳಲೇಬೇಕು ಅದಕ್ಕೆ ನ್ಯಾಯವಾದಂತ ಹಕ್ಕುಗಳಿಗೆ ಹೋರಾಟವನ್ನು ಮಾಡ್ತಕ್ಕಂಥ ಜರ್ನಿಸ್ಟ್ಗಳಿಕ್ಷೇರಿ ಸಂಘಟನೆ ಆಗ್ತಾ ಬಹಳ ಸಂತೋಷದ ವಿಚಾರ ನಿಮ್ಮ ಹಕ್ಕುಗಳ ಪ್ರತಿಪಾದನೆ ಮಾಡಲಿಕ್ಕೋಸ್ಕರ ಇಂಥ ಸಂಘಟನೆಗಳು ಅಗತ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ ನಿಮ್ಮ ಹಕ್ಕುಗಳ ರಕ್ಷಣೆಯನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಈ ಸಂಘಟನೆ ಮಾಡಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿದೆ ಆದ್ರೆ ಇದು ಮೂಲ್ವೀಯ ಅಲ್ಲ ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಲೈಸೆನ್ಸ್ ಆದರೆ ಯೂಟ್ಯೂಬ್ ವೆಬ್ ಪೋರ್ಟಲ್ ಸೇರಿದಂತೆ ಡಿಜಿಟಲ್ ಮಾಧ್ಯಮಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲ ಇಲ್ಲೂ ಕೂಡ ಲೈಸೆನ್ಸ್ ತಗೊಳ್ಳೋದ್ ಮಾಡಿ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಮಾಧ್ಯಮ ರಂಗ ಸದಾಕಾರ ಅಧಿಕಾರದಲ್ಲಿರುವ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತದೆ ಇದನ್ನು ಅಕ್ರಮ ಕೊಡಲು ಸಹಿಸುವುದಿಲ್ಲ ಕಳ್ಳ Katrakat'ın ve de elektronik bilgiye de

ಗಾಳಿ ಸುದ್ದಿ ಊಹಾ ರಾಜ್ ಪಾಲಿಟಿಕ್ಸ್ ನಾವೇನು ಜರ್ನಲಿಸಂ ಊಹಾ ಜರ್ನಲಿಸಮ್ ಅಂತ ಈಗ ಇದಾಗ ಊಹೆ ಮಾಡಬೇಕು ಮಾಡಕ್ ಹೋಗ್ಬಿಟ್ಟಿದ್ದೀವಿ ಆಮೇಲೆ ಎಂಬತ್ನಾಲ್ಕರಲ್ಲಿ ಮಂತ್ರಿ ಆಗಿದೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಒಂಬತ್ತು ಚುನಾವಣೆಗಳು ಗೆದ್ದಿದ್ದೀನಿ ನಾಲ್ಕು ಚುನಾವಣೆಗಳು ಕೋತಿದ್ದೀನಿ ಒಮ್ಮೆಲೂ ಕೂಡ ಯಾವ ಎಂಟಿಗೂ ಕೂಡ ನಮ್ಮ ಬಗ್ಗೆ ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಈಗೇ ಮನೆಯಲ್ಲಿ ನಮ್ಮ ಸರ್ಕಾರದ ಮೇಲೆ ಟೀಕೆ ಮಾಡಿದ್ರು ಕೂಡ ಯಾಕೆ ಈಗ ಬರ್ದಿದ್ದೀರಿ ಅಂತ ಕೇಳಿಲ್ಲ ಕೇಳಲು ಇಲ್ಲ ನಿಮ್ಮ ಸುಳ್ಳು ಸುದ್ದಿ ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನೋದು ಯಾರು ಟೀಕೆ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅದಕ್ಕೋಸ್ಕರ ಈ ಸುಳ್ಳು ಸುದ್ದಿ ಅರದೇ ದಿನದಲ್ಲಿ ಇರ್ಲಿಕ್ಕೋಸ್ಕರವಾಗಿ ಒಂದು ಕಾನೂನು ಮಾಡೋಣ ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದೀವಿ ಅಟ್ ದಿ ಬಹಳಷ್ಟು ಕೆಲಸಗಳನ್ನು ಕೂಡ ಮಾಡಿಕೊಂಡಿದ್ದೀವಿ ಎಕ್ಸಾಂಪಲ್ ಮೂವತ್ತು ವರ್ಷಗಳಿಂದ ಡಿಮ್ಯಾಂಡ್ ಇತ್ತು ಏನಪ್ಪಾ ಅಂತಂದ್ರೆ ಹಳ್ಳಿಗಳಲ್ಲಿ ಪತ್ರಕರ್ತರಿಗೆ ಬಸ್ ಓಡಾಡಲಿಕ್ಕೆ ಅದನ್ನು ಮಾಡಿಕೊಂಡಿದ್ದೀವಿ ವರಿಗೆ ಉಚಿತ ಚಿಕಿತ್ಸೆ ನೀಡುವ ಸೌಲಭ್ಯ ಇದೆ ¿Y qué hora el ಮೇಲೆ ಕಾರ್ ಮೇಲೆ ಕಾಗೆ ತುಂಬುದು ಅಂತಂದ್ರೆ ನಾನು ಆಗ ಜನವರಿ ತಿಂಗಳ ಬಜೆಟ್ ನಡೆಸಬೇಕಾಗಿಲ್ಲ ಈ ಅನಿಷ್ಠ ಈ ಕಾಗೆಕೊಂಡಿರುವುದರಿಂದ ಬಜೆಟ್ ಉಚಿತವಾಗಿಯೇ ಮುಂಚಿತವಾಗಿದೆ ಮುಖ್ಯಮಂತ್ರಿ ಸ್ಥಾನ ಒಂದು ಹೋಗ್ತದೆ ಬಜೆಟ್ ಮಂಡಿಸ್ತಾರೆ ಬಜೆಟ್ ಮಂಡಿಸ್ತಾ ಹೋಗಬೇಕಾದ್ರೆ ರೂಪಾಯಿ Bakıra gündemeye pek ಇವರು ಮಾಡಲ್ಲ ಇವರು ಇವರು ಮಾಡಿಲ್ಲ ಮುಂದೆ ಕೂಡ ಮಾಡಲ್ಲ ಅತ್ಯಂತ ಸಂತೋಷದಿಂದ ಈ ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಸಂಘಟನೆಯನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ